ಶ್ರೀಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಿ ಭಾಗಂ ತಂ ಸಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೌ ಪ್ರತಿ ಸರ್ವದಾ ಮದ್ವಾಕ್ಯಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪ್ರಯಾಗ ಕ್ಷೇತ್ರದ ದಿವ್ಯವಾದ ಮಹಿಮೆಯನ್ನ ಋಷಿಗಳ ಪ್ರಶ್ನೆಗೆ ಸುತಾಚಾರ್ಯರು ಶೌನಕಾದಿಗಳಿಗೆ ತಿಳಿಸ್ತಾ ಇದ್ದಾರೆ. ಮುಂದೆ ಪ್ರಶ್ನೆಯನ್ನ ಮಾಡ್ತಾರೆ. ವಿಧಾನಂ ಸೂತ ಪೂಜಾಯ ಲಕ್ಷ ಪುಷ್ಪೈ ಫಲಂ ಚಯತ್ ತತ್ಸರ್ವಂ ವದ ಸಂಕ್ಷಿಪ್ತಂ ಕರ್ತಾಯೇನ ಸುಖಂ ಲಭೇತ್. ನಮ್ಮೆಲ್ಲರ ಪ್ರಶ್ನೆಯನ್ನ ಶೌನಕಾದಿಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಸೂತಾಚಾರ್ಯರಿಗೆ. ಲಕ್ಷ ಪುಷ್ಪವನ್ನ ಏರಿಸೋದು ಅಂತಂತಾರೆ, ನಾವು ಕೇಳಿದ್ದೀವಿ. ಅದರ ಪೂಜಾ ವಿಧಾನ ಹೇಗೆ, ಅದನ್ನು ಹೇಗೆ ಏರಿಸಬೇಕು, ಅದನ್ನ ಏರಿಸೋದ್ರಿಂದ ಆಗುವಂಥ ಫಲ ಏನು, ಅದೆಲ್ಲವನ್ನ ವಿಸ್ತಾರವಾಗಿ ನಮಗೆ ತಿಳಿಸಬೇಕು ಅಂತ ಕೇಳಿದಾಗ ಅದಕ್ಕೆ ಹೇಳ್ತಾರೆ, ಯಸ್ಮಿನ್ ಋತೋ ಯಾನಿ ಯಾನಿ ಮನಸ್ತೋಷಕರಾಣಿ ಚ ಕುಸುಮಾನಿ ಸುಗಂಧಾನಿ ತುಳಸೀನಾಂ ದಲಾನಿ ಚ ಬಿಲ್ವಪತ್ರಾಣಿ ಚಾನ್ಯೇನಿ ಕೋಮಲಾನಿ ವಿಶೇಷತಃ. ಒಂದೊಂದೇ ಶಬ್ದದ ಅರ್ಥವನ್ನು ನೋಡೋಣ. ಮಾಸ ಋತುಗಳಿಗೆ ಅನುಗುಣವಾಗಿ ಆಯಾ ಮಾಸದಲ್ಲಿ ಬರುವಂತಹ, ಅಂದ್ರೆ ಬೆಳೆಯುವಂತಹ ಆ ಹೂವುಗಳನ್ನ ಸುಗಂಧಭರಿತವಾದಂತಹ ಆ ವಾಸನೆ ಉಳ್ಳಂತಹ ಸುವಾಸನೆ ಉಳ್ಳಂತಹ ಪುಷ್ಪಗಳನ್ನ ತುಳಸಿ ದಳಗಳಿಂದ ಬಿಲ್ವ ಪತ್ರಗಳಿಂದ ಆ ಭಗವಂತನನ್ನ ಲಕ್ಷ ಸಂಖ್ಯೆಯಲ್ಲಿ ಆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಯಾವ್ಯಾವ್ದನ್ನ ಏರ್ಸಿದ್ರೆ ನಮಗೆಲ್ಲ ಬಹಳ ಮುಖ್ಯವಾಗಿ ಬಹಳ ಗಮನ ಕೊಟ್ಟು ಕೇಳಬೇಕಾಗಿರುವಂತಹ ವಿಷಯ, ಯಾವ್ಯಾವ್ದನ್ನ ಏರ್ಸಿದ್ರೆ ದೇವರಿಗೆ ಏನೇನು ಫಲ ಆಗತ್ತೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಪದ್ಮಪುರಾಣದಲ್ಲಿ. ಶ್ರೀಕಾಮೋ ಬಿಲ್ವಪತ್ರೈಶ್ಚ ಶಾಂತಿಕಾಮಸ್ತು ದುರ್ವಯ ಆಯುಃಕಾಮೋ ಸದಾ ಕುರ್ಯ ಚಂಪಕೈಃ ಪೂಜನಂ ಹರೇಹೇ ವಿದ್ಯಾಕಾಮಸ್ತು ಕುರ್ವೀತ ಕುಸುಮೈರ್ನವೈಹಿ ವಿಷ್ಣು ಪ್ರಸಾದಾತ್ ಕಾಮಸ್ತು ತುಳಸಿ ಮಂಜರೈ ತಲೈಹಿ. ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಒಂದೊಂದು ಪದಾರ್ಥಗಳಿಂದ, ಒಂದೊಂದು ಹೂಗಳಿಂದ ದೇವರನ್ನ ಏರಿಸೋದ್ರಿಂದ ಆಗುವಂತಹ ಫಲ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಸಂಪತ್ತು ಬೇಕು ಅಂತ ಅನ್ನುವಂಥವ್ರು ಬಿಲ್ವಪತ್ರೆಯಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು. ಮನಸ್ಸಿಗೆ ಶಾಂತಿ ದೊರೆಯಬೇಕು. ಕೆಲವರಿಗೆ ಆಫೀಸ್ನಲ್ಲಿ ಕೂತ್ರೂ ಭಯ, ಮನೇಲಿ ಕೂತ್ರೂ ಭಯ, ರಸ್ತೆಯಲ್ಲಿ ಹೋಗಬೇಕಾದ್ರೂ ಶಾಂತಿ ಇರೋದಿಲ್ಲ. ಅಂಥವರು ಗರಿಕೆಯಿಂದ ಭಗವಂತನನ್ನ ಆರಾಧನೆ ಮಾಡಬೇಕು ಲಕ್ಷ ಸಂಖ್ಯೆಯಲ್ಲಿ ಅಂತಾರೆ. ಇನ್ನು ದೀರ್ಘವಾದ ಆಯುಷ್ಯ ಬೇಕು ಅಂತ ಅನ್ನುವಂಥವ್ರು ಸಂಪಿಗೆ ಹೂವುಗಳಿಂದ, ಚಂಪಕ ಪುಷ್ಪ ಅಂದ್ರೆ ಸಂಪಿಗೆ ಹೂವು, ಅದರಿಂದ ಪೂಜೆಯನ್ನ ಮಾಡಬೇಕು. ಅದು ಲಕ್ಷ ಸಂಖ್ಯೆಯಲ್ಲಿ ಆಗಬೇಕು. ಇಲ್ಲ ನಂಗೆ ಒಳ್ಳೆ ವಿದ್ಯೆ ಬರಬೇಕು ಅಂತ ಅನ್ನುವಂಥವ್ರು, ವಿದ್ಯಾರ್ಜನೆ ಆಸಕ್ತಿ ಉಳ್ಳಂಥವ್ರು ಅಗಸೆ ಹೂವುಗಳಿಂದ ಮತ್ತು ಭಗವಂತನ ಅನುಗ್ರಹ ಆಗ್ಬೇಕಪ್ಪ, ನಮ್ ಬೇಡ ಏನು ಬೇಕಾಗಿಲ್ಲ, ನಿಷ್ಕಾಮನೆಯಿಂದ ದೇವರ ಅನುಗ್ರಹ ಮಾಡಿದ್ರೆ ಸಾಕು ಅಂತ ಅನ್ನೋಂಥವ್ರು ತುಳಸಿ ದಳಗಳಿಂದ ಭಗವಂತನನ್ನ ಆರಾಧನೆ ಮಾಡಬೇಕಪ್ಪ. ಅದರಲ್ಲೂ ಪುತ್ರ ಪ್ರಾಪ್ತಿ ಆಸೆ ಉಳ್ಳಂಥವ್ರು ಒಳ್ಳೆಯ ಸತ್ಪುತ್ರ ಆಗಬೇಕು ಅನ್ನುವಂಥವ್ರು ಮಲ್ಲಿಗೆ ಹೂವಿನಿಂದ ಭಗವಂತನನ್ನ ಆರಾಧನೆ ಮಾಡಬೇಕು. ದುಃಖ ಪರಿಹಾರ ಆಗಬೇಕು ಅನ್ನ ಅನ್ನುವಂಥವ್ರು ಕುಂದ ಪುಷ್ಪಗಳಿಂದ ಆರಾಧನೆ ಮಾಡಬೇಕು. ಎಳ್ಳು, ಅಕ್ಕಿ, ಕಡಲೆ, ಉದ್ದು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆಬೇಳೆ, ಹೆಸರುಬೇಳೆ ಇವುಗಳಿಂದಲೂ ಲಕ್ಷಾರ್ಚನೆ ಮಾಡಬಹುದು, ದೇವರಿಗೆ ಸಮರ್ಪಣೆ ಮಾಡಬಹುದು ಅಂತಂತಾರೆ. ಪರಮಾತ್ಮನಿಗೆ ಎಲ್ಲವೂ ಸಮರ್ಪಣೆ ಮಾಡಬಹುದು. ಶುದ್ಧವಾಗಿರುವಂತಹ ಪದಾರ್ಥಗಳನ್ನ ದೇವರಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಪರಮಾತ್ಮನ ಎದುರಿಗೆ ರಂಗವಲ್ಲಿಯಿಂದ ರಂಗಾ ನೀ ಬಲಿ ಅನ್ನುವಂತಹ ಭಾವನೆಯಿಂದ ರಂಗೋಲಿಯನ್ನ ಹಾಕಿ ಏನ್ ಬರಿಬೇಕು? ಶಂಖ, ಚಕ್ರ, ಗದಾ, ಸ್ವಸ್ತಿಕ, ಪದ್ಮ ಇವೆಲ್ಲವನ್ನ ಬರೆದು ಲಕ್ಷ ಸಂಖ್ಯೆಯಲ್ಲಿ ಬರೀತಾರೆ. ಲಕ್ಷ ಪದ್ಮ ವ್ರತ ಅಂತಾನೆ ಇದೆ, ಅಷ್ಟು ಪ್ರತಿ ಪ್ರಖ್ಯಾತವಾಗಿರುವಂಥದ್ದು. ಅದು ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಇದೆಲ್ಲ ಯಾವಾಗ ಮಾಡಬೇಕು? ಅದಕ್ಕೆ ಸಮಯ ಕೊಟ್ಟಿದ್ದಾರೆ. ಉಷಾಃ ಕಾಲದಲ್ಲಿ ಪ್ರಾತರ್ವಿಧಿಗಳನ್ನ ಮುಗಿಸಿ, ನಾನೀಗ ಹೇಳಿದ್ನಲ್ಲ, ಈ ರೀತಿಯಾಗಿ ಆ ದೇವರಿಗೆ ಸಮರ್ಪಣೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಮಾಡುವಂತಹ ಸಂದರ್ಭದಲ್ಲಿ ಮೌನವಾಗಿ ಮಾಡಬೇಕು. ಮೌನ ಅಂದ್ರೇನು? ಕೇವಲ ಮಾತಾಡದೇ ಇರೋದು ಅಂತಲ್ಲ ಅಭಿಪ್ರಾಯ. ಭಗವಂತನ ಸ್ತೋತ್ರವನ್ನ ಹೇಳ್ತಾ ಇರಬೇಕು, ಭಗವಂತನ ನಾಮವನ್ನ ಹೇಳ್ತಾ ಇರಬೇಕು, ಲೌಕಿಕವಾದ ವಿಷಯವನ್ನ ಮಾತಾಡಬಾರದು. ಇನ್ನು ಮಾಧವನಿಗೆ ಆ ಏರಿಸುವಂಥದ್ದೇನಿದೆ ಅಲ್ಲ ಲಕ್ಷ ಸಂಖ್ಯೆಯಲ್ಲಿ, ಅದು ಬಹಳ ಶ್ರೇಷ್ಠವಾದದ್ದು. ಇಲ್ರಿ ನಮ್ಗಾಗ್ತಿಲ್ಲ ಅಂತ ಅಂದ್ರೆ ದಶಸಾಹಸ್ರ, ಹತ್ತು ಸಾವಿರ ಏರಿಸಿ. ಎಲ್ರಿ ಅದು ಆಗಲ್ಲ, ಸಾವಿರ ಏರಿಸಿ. ವಿಷ್ಣು ಸಹಸ್ರನಾಮದಿಂದ ಮಾಧವನಿಗೆ ಆ ಪುಷ್ಪಗಳನ್ನ, ತುಳಸಿ ಮಂಜರಿಯನ್ನ, ನಿಮಗೆ ಯಾವ ಫಲ ಬೇಕೋ ಆ ಫಲಕ್ಕೋಸ್ಕರವಾಗಿ, ಆ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ತುಳಸಿಯಿಂದ ಅರ್ಚನೆಯನ್ನು ಮಾಡಬೇಕಪ್ಪ. ಅದರಲ್ಲೂ ತನ್ನ ಶಕ್ತ್ಯಾನುಸಾರ ಅವನೇನ್ ಮಾಡಬೇಕು, ಎಲ್ಲ ಕಾರ್ಯಗಳನ್ನ ಮಾಡಬೇಕು. ಹಣದ ಸೌಕರ್ಯ ಎಷ್ಟಿದೆನೋ ಅದನ್ನು ನೋಡಿಕೊಂಡು ಭಕ್ತಿಯಿಂದ, ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ವಿತ್ತ ಶಾಠ್ಯವನ್ನ ಮಾಡಬಾರದು. ಲಕ್ಷಾರ್ಚನೆ, ಹತ್ತು ಲಕ್ಷ ಅರ್ಚನೆ ಅಥವಾ ಕೋಟಿ ಅರ್ಚನೆ. ಏ ಲಕ್ಷ ಹೇಳ್ಬಿಟ್ಟಿದ್ದಾರೆ ಬಿಡ್ರಿ, ಕೋಟಿ ಏನ್ ಹೇಳಿಲ್ಲ ಅಂತ ಅನ್ನೋಂಗಿಲ್ಲ. ಕೋಟಿಗೆ ನಿಮಗೆ ಅವಕಾಶ ಇತ್ತು, ಹೂ ಸಿಗ್ತಾ ಇದೆ, ಹೂವಿನ ವನದಲ್ಲೇ ನಿಮ್ ಮನೆ ಇದೆ, ತುಳಸಿ ವನದಲ್ಲೇ ನಿಮ್ ಮನೆ ಮಾಡ್ಕೊಂಡಿದ್ದೀರಿ ಅಂದ್ರೆ ಅವಶ್ಯವಾಗಿ ಏರಿಸಬಹುದು. ಭಗವಂತ ಬಹಳ ಪ್ರೀತನಾಗ್ತಾನ ಅದರಿಂದ. ಅದರಲ್ಲೂ ಈ ಅರ್ಚನೆ ಆದ ಮೇಲೆ, ಲಕ್ಷ ಅರ್ಚನೆ ಆದ ಮೇಲೆ ಆದಿಯಲ್ಲಾಗಲಿ, ಆದೋ ಮಧ್ಯೆ ಅಥವಾ ಪ್ರಾಂತೆ, ನಿಮ್ಗೆ ಯಾವಾಗ ಅನುಕೂಲ ಆಗ್ತದೋ ಅವಾಗ, ಆದಿಯಲ್ಲಾಗ್ಲಿ ಮಧ್ಯದಲ್ಲಾಗ್ಲಿ ಅಥವಾ ಅಂತ್ಯದಲ್ಲಾಗ್ಲಿ ಉದ್ಯಾಪನಂ ಮತಂ, ಉದ್ಯಾಪನೆಯನ್ನ ಮಾಡಬೇಕು. ಉದ್ಯಾಪನೆ ಅಂದ್ರೆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋದು ಹೋಮದ ಮೂಲಕವಾಗಿ. ಅಂತಗೇವ, ಕೊನೆಗೆ ಮಾಡಿದ್ರಂತೂ ಬಹಳ ಸಂತೋಷ, ಕೊನೆಯಲ್ಲಾದ್ರೂ ಮಾಡೋದ್ರಿಂದ ಮಂಗಳಕರ. ಉದ್ಯಾ ಕುರ್ಯಾದ್ ಉದ್ಯಾಪನಂ ಶುಭಂ. ಇಷ್ಟು ಹೇಳಿದ ಕೂಡಲೇ ಸುಧಾಚಾರ್ಯರು ಮತ್ತೆ ಕೇಳ್ತಾ, ಅಲ್ಲ ಉದ್ಯಾಪನೆ ಮಾಡಬೇಕು ಅಂತ ಹೇಳಿದ್ರಿ ನೀವು, ಸೂತ ಸೂತ ವದಾಯುಷ್ಮನ್ ಉದ್ಯಾಪನ ವಿಧಿಂ ಶುಭಂ, ಆ ಉದ್ಯಾಪನೆ ಮಾಡೋದ್ ಹೆಂಗಂತನೂ ಹೇಳಿಬಿಡ್ರಿ. ನೋಡ್ರಿ, ನಮ್ ಪರವಾಗಿ ಪಾಪ ಎಷ್ಟು ಕಳಕಳಿಯಿಂದ ಅವ್ರು ಕೇಳ್ತಾ ಇದ್ದಾರೆ. ಲಕ್ಷ ಪುಷ್ಪಾದಿ ಪೂಜಾಯಾಹ ಸರ್ವೇಷಾಂ ಉಪಕಾರಕಂ, ಎಲ್ಲರಿಗೂ ಉಪಯೋಗ ಆಗುತ್ತಿದ್ದು ದಯವಿಟ್ಟು ಹೇಳಿ, ಆ ಉದ್ಯಾಪನೆ ಮಾಡೋದ್ ಹೆಂಗೆ ಅಂತನೂ ಹೇಳಿಬಿಡ್ರಿ. ಅದಕ್ಕೆ ಸುತಾಚಾರ್ಯರು ಆ ಶೌನಕರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಲಕ್ಷ ಪೂಜಾದಿನಾಂ ಪೂಜಾನಾಂ ವದಮುದ್ಯಾಪನಂ ವಿಧಿಂ ಶ್ರೂಯತಾಮವಧಾನೇನ ಮುನಯಃ ಪ್ರಶ್ನ ಕೋವಿದಾಹ. ಪ್ರಶ್ನೆ ಕೇಳೋದು ಒಂದ್ ಜಾಣ್ತನ. ಎಲ್ರಿಗೂ ಎಲ್ಲರಿಗೂ ಪ್ರಶ್ನೆ ಕೇಳಲಿಕ್ಕೆ ಬರೋದಿಲ್ಲ. ತಲೆ ಹರಟೆ ಪ್ರಶ್ನೆ ಕೇಳ್ರಿ ಅಂತ ಹೇಳ್ರಿ, ಬೇಕಾದಂಗೆ ಪ್ರಶ್ನೆ ಕೇಳ್ತಾರೆ. ಅದಲ್ಲ, ಶಾಸ್ತ್ರಕ್ಕೆ ಅನುಗುಣವಾಗಿ ಎಲ್ಲರೂ ಈ ಪ್ರಶ್ನೆಗೆ ಅವ್ರಿಗೆಲ್ಲರಿಗೂ ಬಂದಿರಬೇಕು ಈ ಪ್ರಶ್ನೆ, ಹಾಗೆ ಪ್ರಶ್ನೆಯನ್ನ ಕೇಳಬೇಕು, ಅದು ಜಾಣತನ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರಶ್ನ ಕೋವಿದಾಹ, ಪ್ರಶ್ನೆ ಕೇಳೋದ್ರೊಳಗೆ ಭಾರಿ ಕೋವಿದರಾಗಿರುವಂಥವ್ರು ನೀವು. ನಿಮ್ಮ ಪ್ರಶ್ನೆಗೆ ನಾನು ಅವಶ್ಯವಾಗಿ ಉತ್ತರ ಕೊಡ್ತೀನಿ, ಕೇಳಿ ಸರಿಯಾಗಿ ಸಾವಧಾನದಿಂದ ಕೇಳ್ಕೊಳ್ರಿ. ಸಂಸ್ಕಾರದಿಂದ ಸಂಸ್ಕೃತವಾದ, ಯಾರೂ ತುಳಿಯದಿರುವಂತಹ, ಓಡಾಡದೇ ಇರುವಂತಹ ಶುದ್ಧ ಸ್ಥಳದಲ್ಲಿ ಮೊದಲು ಏನ್ ಮಾಡಬೇಕು? ಗಣಪತಿ ಪೂಜೆಯನ್ನ ಮಾಡಬೇಕು.
ಭೂಮಿಯನ್ನ ಶುದ್ಧ ಮಾಡಿಕೊಳ್ಳಬೇಕು, ವರಾಹ ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಯಾಕೆ ಭೂಮಿಯಲ್ಲಿ ನೀವು ಕರ್ಮ ಮಾಡಬೇಕು ಅಂದ್ರೆ ಆ ಭೂಮಿಯ ಅಧಿಪತಿಯಾಗಿರುವಂತಹ ವರಾಹ ದೇವರಿಗೆ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಒಂದು ಒಳ್ಳೆ ಮಂಟಪವನ್ನ ನಿರ್ಮಾಣ ಮಾಡಿಕೊಳ್ಳಬೇಕು. ಹೂವು, ಹಣ್ಣು, ಪತ್ರೆಗಳು, ಬಾಳೆ ಕಂಬದಿಂದ, ಎಲ್ಲ ಶ್ಲೋಕದಲ್ಲಿದೆ, ನಾನು ಸುಲಭವಾಗಿ ಹೇಳಿ ಅಂತ ಅನುಕೂಲ ಆಗ್ಲಿ ಅಂತ ಕನ್ನಡದಲ್ಲಿ ಹೇಳ್ತಾ ಇದ್ದೇನೆ. ಕಂಬಗಳನ್ನ ನಿರ್ಮಾಣ ಮಾಡಬೇಕು ಬಾಳೆ ಕಂಬಗಳಿಂದ. ಹೂವಿನ ಹಾರಗಳನ್ನ ಮಂಟಪವನ್ನ ರೆಡಿ ಮಾಡಬೇಕು, ತಯಾರು ಮಾಡ್ಕೊಳ್ಬೇಕು. ಮಂಟಪದ ಒಳಗೆ ಪೀಠವನ್ನ ಹಾಕಬೇಕು. ಆ ಪೀಠ ಚೆನ್ನಾಗಿ ಹೊಳೆಯೋ ಹಾಗಿರಬೇಕು, ಅಗಲವಾಗಿರಬೇಕು, ಚಚ್ಚೌಕಾಗಿರಬೇಕು. ಎಷ್ಟೆಲ್ಲ ನಿಯಮ ಹೇಳ್ತಾರೆ ನೋಡಿ. ಅಷ್ಟೇ ಅಲ್ಲ, ವೇದವಾದ್ಯ ಘೋಷಗಳಿಂದ ಪುಣ್ಯಾಹ ವಾಚನ ಕರ್ಮಗಳನ್ನು ಮಾಡಿಕೊಳ್ಳಬೇಕು. ಪುರೋಹಿತರಿಂದ ಮಂತ್ರಗಳಿಂದ ಆಶೀರ್ವಾದವನ್ನು ಪಡೆಯಬೇಕು. ಅಂದ್ರೆ ಅವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ನಾನು ಹಿಂಗೆ ದೇವರ ಅನುಗ್ರಹದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ವಿನಯದಿಂದ ಹೇಳಬೇಕು, ನಾನು ವ್ರತವನ್ನ ಮಾಡಿದ್ದೀನಿ, ನೀವು ಬಂದು ಅದಕ್ಕೆ ಉದ್ಯಾಪನೆಯನ್ನು ಮಾಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ಬೇಕು. ಹಾಡುವಂಥದ್ದು, ವಾದ್ಯವನ್ನ ಬಾರಿಸುವಂಥದ್ದು, ವೇದಘೋಷವನ್ನ ಮಾಡುವಂಥದ್ದು, ಭಗವಂತನ ನಾಮಸ್ಮರಣೆ ಕಲಿಯುಗದಲ್ಲಿ ಬಹಳ ಶ್ರೇಷ್ಠವಾಗಿರುವಂಥದ್ದು. ನಾಮ ಸಂಕೀರ್ತನೆ ಎಲ್ಲಿ ನಡೀತದೋ ಅಲ್ಲಿ ಹೋಗಿ ಕುತ್ಕೊಂಡು ಕೇಳಬೇಕಂತ. ನೀವು ಸ್ವತಃ ನಾಮ ಸಂಕೀರ್ತನೆ ಮಾಡಬೇಕು. ಕಲಿಯುಗದಲ್ಲಿ ಎಲ್ಲಿ ಮಾಡ್ತಾರೋ ಅಲ್ಲಿ ಹೋಗಿ ಕೂತು ಕೇಳಿ ಆನಂದವನ್ನು ಪಡಬೇಕು, ಭಗವಂತನ ಮಹಿಮೆಯನ್ನು ತಿಳಿದುಕೊಳ್ಳಬೇಕು. ಇದರ ಜೊತೆಗೆ ತಾಮ್ರದ ಕಲಶವನ್ನ ಇಟ್ಟು ಅರಿಶಿಣ, ಕುಂಕುಮ, ಸುಣ್ಣ, ಖರ್ಜೂರ ಮತ್ತು ಅಡಿಕೆ, ನಾರಾ ಲಕ್ಷ್ಮೀನಾರಾಯಣನ ಪ್ರತಿಮೆ ಇವೆಲ್ಲವನ್ನು ಸಂಗ್ರಹ ಮಾಡಿಕೊಳ್ಳಬೇಕು. ಕಲಶ ತಾಮ್ರದ್ದು ಅಥವಾ ಬಿದಿರಿನ ತಟ್ಟೆಯಲ್ಲಿ ಇಟ್ಟು, ಆ ಮರದಲ್ಲಿ ಇಟ್ಟು ಅವರವರ ಅನುಕೂಲ ಎಲೆಯನ್ನ ಹಾಕಿ ಚೆನ್ನಾಗಿ ಅದರ ಅಲಂಕಾರವನ್ನು ಮಾಡಬೇಕು. ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಕಲಶದಲ್ಲಿ ಮಾಧವನನ್ನ ಪೂಜಾ ಮಾಡಬೇಕು ಅಂತಾರೆ. ಧೂಪ, ದೀಪ, ನೈವೇದ್ಯ, ಫಲ ಸಮರ್ಪಣೆ, ತಾಂಬೂಲ, ಮಂಗಳಾರತಿಯನ್ನ ಮಾಡಿ ಹದಿನಾರು ಪೂಜಾಗಳನ್ನ ಷೋಡಶೋಪಚಾರದಿಂದ ಪೂಜೆಯನ್ನ ಮಾಡಬೇಕು. ವೇದಘೋಷ ಪುರಸ್ಸರವಾಗಿ ಆ ಭಗವಂತನನ್ನ ಆರಾಧನೆ ಮಾಡಬೇಕು. ಮೂರು ರಾತ್ರಿ ಈ ರೀತಿಯಾಗಿ ಮಾಡಬೇಕು ಅಂತಾರೆ. ಮರುದಿವಸ ನಿತ್ಯ ಕರ್ಮಾನುಷ್ಠಾನವನ್ನ ಮಾಡಿ ಅವರವರ ಶಾಖೆಗೆ ಅನುಗುಣವಾಗಿ ಋಗ್ವೇದವರು ಋಗ್ವೇದ, ಯಜುರ್ವೇದವರು ಯಜುರ್ವೇದ, ಹೀಗೆ ಆ ರೀತಿಯಾಗಿ ಆ ಅಗ್ನಿ ಪ್ರತಿಷ್ಠಾಪನೆಯನ್ನ ಮಾಡಿ ಎಳ್ಳು, ಶುದ್ಧವಾದ ಗೋಘೃತ, ತುಪ್ಪದಿಂದ, ಗಾಯತ್ರಿ ಮಂತ್ರಗಳಿಂದ, ಆಯಾ ನಾಮಗಳಿಂದ ಲಕ್ಷ ಸಂಖ್ಯೆಯಲ್ಲಿ ವಿಶೇಷವಾಗಿ ಆಗ್ಲಿಲ್ಲ ಸಹಸ್ರ ಸಂಖ್ಯೆಯಲ್ಲಾದರೂ ಆಹುತಿಯನ್ನ ನೀಡಬೇಕಪ್ಪ. ಉದ್ಯಾಪನಾ ವಿಧಿ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಅದರಲ್ಲೂ ಆ ಹೋಮವನ್ನ ನೀವೇನ್ ಮಾಡ್ತಿರಲ್ಲ, ಹೋಮವನ್ನ ಮಾಡಬೇಕಾದ್ರೆ ಹರಣೀಪತಿ ಪರಶುರಾಮ ದೇವರ ಸ್ಮರಣೆಯನ್ನ ಮಾಡಬೇಕು. ಅಗ್ನಿಯಲ್ಲಿ ಕೂತು ಅನುಗ್ರಹ ಮಾಡುವಂತಹ ರೂಪ ಅದು ಹರಣೀಪತಿ ಪರಶುರಾಮ ದೇವರು. ಅದಾದ ಮೇಲೆ ವಿಶೇಷವಾಗಿ ಗೋದಾನವನ್ನ ಕೊಡಬೇಕು ಅಂತಂತಾರೆ. ಆಕಳನ್ನ ಕರೆದು ಕರು ಸಹಿತವಾಗಿ ಆಕಳನ್ನ ಸಚಾ ಸದಾಚಾರದಿಂದ ಕೂಡಿರುವಂತಹ ಬ್ರಾಹ್ಮಣನಿಗೆ ಆ ಗೋದಾನವನ್ನು ಕೊಡಬೇಕಪ್ಪ. ಇದೆಲ್ಲ ಆದ ಮೇಲೆ ಭೋಜನ ಮಾಡಿಸಬೇಕು ದಂಪತಿಗಳಿಗೆ, ಅದು ಅತ್ಯಂತ ಅವಶ್ಯಕರವಾಗಿರುವಂಥದ್ದು. ಯಾರು ಈ ರೀತಿಯಾಗಿ ಉದ್ಯಾಪನೆಯನ್ನ ಮಾಡ್ತಾರೋ ಅದರಲ್ಲೂ ವಿಶೇಷವಾಗಿ ಬೆಳ್ಳಿಯ ವೃಂದಾವನವನ್ನ ಎಲೆಗಳಿಂದ ಕೂಡಿರುವಂತಹ, ತುಳಸಿ ದಳಗಳಿಂದ ಕೂಡಿರುವಂತಹ, ಬಂಗಾರದ ತೆನೆಗಳಿಂದ ಕೂಡಿರುವಂತಹದ್ದನ್ನ ಮಾಡಿ ದಾನ ಕೊಡಬೇಕು ಅಂತಾರೆ. ಲಕ್ಷ ತುಳಸಿ ಅರ್ಚನೆ ಮಾಡಿರ್ತೀರಿ, ಆ ಆ ಭಗವಂತನ ಪ್ರೀತ್ಯರ್ಥಕವಾಗಿ ಅದನ್ನು ದಾನ ಕೊಡಬೇಕು. ಬಿಲ್ವಪತ್ರದಿಂದ ಮಾಧವನಿಗೆ ಲಕ್ಷ ಅಶ್ವ ಅರ್ಚನೆ ಮಾಡಿದ್ರೆ ಬಂಗಾರದಲ್ಲಿ ಸಣ್ಣದೇ ಮಾಡಿಸಿ, ನೀವು ಯೋಗ್ಯತೆ ಇದ್ದರೆ ದೊಡ್ಡದೇ ಮಾಡಿಸಿಕೊಡ್ರಿ, ಅದನ್ನ ಬಂಗಾರದಿಂದ ಮಾಡಿಸಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿ ದಾನ ಕೊಡಬೇಕಪ್ಪ. ಇಲ್ರಿ ನಮಗೆ ಬಂಗಾರದಲ್ಲಿ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಯೋಗ್ಯತೆ ನಮ್ಮಲ್ಲಿಲ್ಲ, ಬೆಳ್ಳಿಯಲ್ಲಾದ್ರೂ ಮಾಡಿಸಿ ಅದನ್ನ ದಾನವನ್ನಾಗಿ ಕೊಡ್ರಿ. ಇದರಿಂದ ಸಂಸಾರದಲ್ಲಿ ಬರುವಂತಹ ಯಾವುದೇ ಕಷ್ಟಗಳಿರಬಹುದು ಅದು ಪರಿಹಾರ ಆಗ್ತದೆ, ಜೊತೆಗೆ ಭಗವಂತನ ಅನುಗ್ರಹ ಆಗತ್ತೆ. ಭೋಜನ ಅತ್ಯಂತ ಕಡ್ಡಾಯವಾಗಿರುವಂಥದ್ದು. ಮಾಧವನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು, ಸ್ವಾಮಿ ನಿನ್ನ ಅನುಗ್ರಹದಿಂದ ನಾವು ಈ ವ್ರತವನ್ನ ಆಚರಣೆಯನ್ನ ಮಾಡಿದ್ದೀವಿ, ನಮ್ದಿದ್ರೊಳಗೆ ಏನೂ ಇಲ್ಲ, ಎಲ್ಲ ನಿನ್ನ ಅನುಗ್ರಹದಿಂದನೇ ಬಂದಿರುವಂಥದ್ದು, ಅದನ್ನು ಕೇಳ್ಕೊಳ್ಬೇಕು. ಶ್ರೀಮಾಧವ ದಯಾ ಸಿಂಧು ವ್ರತಮೇ ತನ್ಮಯಾ ಕೃತಂ ಗ್ರಹಾಣ ಕೃಪಯಾ ಸ್ವಾಮಿನ್ ಫಲಂ ಮೇ ದೇಹಿ ವಾಂಛಿತಂ. ಸ್ವಾಮಿ ನಂದಿದ್ರೊಳಗೆ ಏನೂ ಇಲ್ಲ, ಎಲ್ಲ ನೀನೇ ನಿಂತು ಮಾಡಿಸಿರುವಂಥದ್ದು ಅಂತ ಹೇಳಿ ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು ಅಂತಂತಾರೆ. ಸುತಾಚಾರ ನೋಡಿ ಎಷ್ಟೆಲ್ಲ ಹೇಳ್ತಾರೆ. ಭೋಜನವನ್ನ ಮಾಡಿಸಬೇಕು. ಭೋಜನ ಆದ ಮೇಲೆ ಬಂಧು ಬಾಂಧವರಿಂದ ಕೂಡಿಕೊಂಡು ತಾನೂ ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಈ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೇನಾಗತ್ತೆ, ಅದರಲ್ಲೂ ಪ್ರಯಾಗ ಕ್ಷೇತ್ರದಲ್ಲಿ ಏನಾದ್ರೂ ಈ ಕೆಲಸವನ್ನ ಮಾಡಿದ್ದೇ ಆದರೆ ಅನಂತವಾದ ಫಲವನ್ನು ಅವನು ಪಡಿತಾ ಇದ್ದಾನೆ. ಉದ್ಯಾಪನೆಯನ್ನ ಮಾಡುವಂಥದ್ದು ಭಾರಿ ವಿಶೇಷವಾಗಿರುವಂಥದ್ದು. ಕೊನೆಗೊಂದು ಮಾತು ಹೇಳ್ಬಿಡ್ತಾರೆ, ಇದಂ ವ್ರತಂ ಪ್ರಯಾಗೇ, ಈ ವ್ರತವನ್ನ ಪ್ರಯಾಗದಲ್ಲೇ ಮಾಡಿದ್ದೇ ಆದರೆ ತದಾ ತತ್ಕೋಟಿ ಗುಣಿತಂ ಫಲಂ ಯಚ್ಛತಿ ನಿಶ್ಚಿತಂ, ಒಳ್ಳೆ ಕೋಟಿ ಕೋಟಿ ಪಟ್ಟು ಫಲ ಅವನಿಗೆ ಪ್ರಾಪ್ತಿಯಾಗ್ತಾ ಇದೆ. ಅವಶ್ಯವಾಗಿ ಲಕ್ಷ ತುಳಸಿ ಅರ್ಚನೆ, ಲಕ್ಷ ಬಿಲ್ವಾರ್ಚನೆ, ಲಕ್ಷ ಗರಕಿ ಆದ್ರೆ ಆ ಕರಿಕೆಯನ್ನ ಗರಿಕೆಯನ್ನ ಏರಿಸುವಂಥದ್ದು, ದುರ್ವಾ ಅಂತ ಕರೀತಾರಲ್ಲ, ಆ ದುರ್ವಾನ್ನ ಏರಿಸುವಂಥದ್ದು ಅವರವರ ಯೋಗ್ಯತಾನುಸಾರ ಏರಿಸಿ ತುಳಸಿಯನ್ನಂತೂ ಅವಶ್ಯವಾಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ತುಳಸಿ ಇಲ್ಲದ ಪೂಜೆ ಹರಿವಲ್ಲನೋ ಕೊಳ್ಳನೋ ಅಂತ ಹೇಳಿದ್ದಾರೆ ದಾಸರಾಯರು. ಹಾಗಾಗಿ ಶಾಸ್ತ್ರದಲ್ಲಿ ವಿಹಿತವಾಗಿರುವಂತಹ ಸಂಪಿಗೆ ಹೂವುಗಳು ಬಹಳ, ಒಂದು ಮಣ ಬಂಗಾರ ಏರಿಸಿದಷ್ಟು ಪುಣ್ಯ, ಒಂದು ಹೂವು ಏರಿಸಿದ್ರೆ, ಅಂಥದ್ದು ಲಕ್ಷ ಏರಿಸಿದ್ರೆ ಅವನ ಪುಣ್ಯಕ್ಕೆ ಎಣೆನೇ ಇಲ್ಲ ಅನ್ಬೋದು. ಅಷ್ಟು ಭಗವಂತನಿಗೆ ಪ್ರೀತಿಕರವಾಗಿರುವಂಥದ್ದು. ಅದನ್ನು ಏರಿಸಿ ಭಗವಂತನ ಅನುಗ್ರಹವನ್ನ ಪಡೆಯಬೇಕು ಅಂತ ಹೇಳಿ ಸುತಾಚಾರ್ಯರು ಶೌನಕಾದಿಗಳಿಗೆ ತಿಳಿಸ್ತಾ ಇದ್ದಾರೆ.